ಹಾಯ್ ಎಲ್ರಿಗೂ, welcome to my YouTube channel. ನಾನು ಈ ವಿಡಿಯೋದಲ್ಲಿ ಒತ್ತಕ್ಷರಗಳನ್ನ ಹೇಗೆ ಟೈಪ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಗೆ ಅಕ್ಷರಗಳನ್ನ ಟೈಪ್ ಮಾಡೋದು ಅಂತ ಹೇಳ್ಕೊಟ್ಟಿದ್ದೆ. ನೀವು ಆ ವಿಡಿಯೋನ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಒಂದ್ಸತಿ ನೋಡ್ಕೊ ಬನ್ನಿ. ನಿಮಗೆ ಆ ವಿಡಿಯೋ ನೋಡಿದರೆ ಇದು ತುಂಬಾ ಈಸಿ ಅನಿಸುತ್ತೆ. ಓಕೆನಾ? ಸ್ಟಾರ್ಟ್ ಮಾಡೋಣ ಒತ್ತಕ್ಷರಗಳನ್ನ ಹೇಗೆ ಟೈಪ್ ಮಾಡೋದು ಅಂತ. ಈಗ ನೀವು ಕಾಗೆ ನಾವು ಕಾಮನ್ ಆಗಿ ಕೇನ ಪ್ರೆಸ್ ಮಾಡ್ತೀವಿ, ಜಸ್ಟ್ ಕಾನ ಟೈಪ್ ಮಾಡೋದಕ್ಕೆ ಕೇನ ಪ್ರೆಸ್ ಮಾಡ್ತೀವಿ. ಬಟ್ ಕಾಗೆ ಕಾವತ್ತು ಕೊಡಬೇಕಂದ್ರೆ ನೀವು ಫಸ್ಟು ಕೇನ ಪ್ರೆಸ್ ಮಾಡಬೇಕು, ಆಮೇಲೆ ಎಫ್ನ ಪ್ರೆಸ್ ಮಾಡಬೇಕು. ಎಫ್ನ ಪ್ರೆಸ್ ಮಾಡಿದಾಗ ಕ ಕ್ ಆಗುತ್ತೆ. ನೆಕ್ಸ್ಟ್ ಮತ್ತೆ ಕಾವತ್ತು ಕೊಡಬೇಕಿದ್ರೆ ಮತ್ತೆ ಕೆನೆ ಪ್ರೆಸ್ ಮಾಡಬೇಕು, ಕೆ ಎಫ್ ಕೆ. ಓಕೆನಾ? ನೆಕ್ಸ್ಟ್ ದೊಡ್ಡ ಕಾ ಪ್ರೆಸ್ ಮಾಡಬೇಕಿದ್ರೂ ಅಷ್ಟೇ. ನೋಡಿ, ನಾವು ದೊಡ್ಡ ಕಾನ ಪ್ರೆಸ್ ಮಾಡೋದಕ್ಕೆ shift plus K, shift plus K ಅಂದರೆ ಶಿಫ್ಟ್ ಮತ್ತು ಕೆನ ಅಟ್ ಎ ಟೈಮ್ ಪ್ರೆಸ್ ಮಾಡೋದು, ಅಂದರೆ ಶಿಫ್ಟ್ ಇಟ್ಕೊಂಡು ಕೆನ ಪ್ರೆಸ್ ಮಾಡೋದು ಅಂತ. ಓಕೆನಾ? ಓಕೆ, ಶಿಫ್ಟ್ ಪ್ಲಸ್ ಕೆನ ಪ್ರೆಸ್ ಮಾಡಿ, ನಂತರ ಎಫ್ನ ಪ್ರೆಸ್ ಮಾಡಿ, ಮತ್ತೆ ಶಿಫ್ಟ್ ಪ್ಲಸ್ ಕೆನ ಪ್ರೆಸ್ ಮಾಡಿದ್ರೆ ನಿಮಗೆ ಕಾಗೆ ಕಾವತ್ತು ದೊಡ್ಡ ಕಾ, ಓಕೆನಾ, ಬರುತ್ತೆ. ನೆಕ್ಸ್ಟ್ ಗಾಗೆ ಗಾವತ್ತು ಕೊಡೋದು ಹೇಗೆ? ಸೇಮ್ ಜಿ ಎಫ್ ಜಿ ಎಲ್ಲದೂ ಸೇಮ್, ಅದೇ ಥರನೇ ಹೇಳ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ದೊಡ್ಡ ಗಾಗೆ shift G F and shift plus G. ನ್ಯಾಗೆ shift plus Z F shift plus Z. Next ಚ, ಚಾಗೆ ಸಿ ಎಫ್ ಸಿ, ದೊಡ್ಡ ಚಾಗೆ shift plus C F again shift plus C. Shift plus C ಅಂದರೆ ನಿಮಗೆ ನೆನಪಿರಬೇಕು, ಶಿಫ್ಟ್ನ ಇಟ್ಕೊಂಡು ಸಿನ ಪ್ರೆಸ್ ಮಾಡಬೇಕು ಅಂತ. ಓಕೆನಾ? ಶಿಫ್ಟ್ನು ಪ್ರೆಸ್ ಮಾಡಿ, ಪ್ಲಸ್ನು ಪ್ರೆಸ್ ಮಾಡಿ, ಮತ್ತೆ ಸಿನ ಪ್ರೆಸ್ ಮಾಡೋದು ಅಂತ ಅಲ್ಲ, ಶಿಫ್ಟ್ನ ಇಟ್ಕೊಂಡು ಸಿನ ಪ್ರೆಸ್ ಮಾಡಬೇಕು. ಓಕೆ, ನೆಕ್ಸ್ಟು ಜಾಗೆ ಜೆ ಎಫ್ ಜೆ, ದೊಡ್ಡ ಜಾಗೆ ಶಿಫ್ಟ್, ದೊಡ್ಡ ಜಾಗೆ ಜಾವತ್ತು ಕೊಡಬೇಕಂದ್ರೆ, ಓಕೆನಾ, shift plus J F shift plus J. Next ನ್ಯಾಗೆ Z F Z. ಓಕೆನಾ? ನೆಕ್ಸ್ಟ್ ನೋಡೋಣ. ಟಾಗೆ ಕ್ಯೂ ಎಫ್ ಕ್ಯೂ, ದೊಡ್ಡ ಟಾಗೆ ದೊಡ್ಡ ಟಾಗೆ ಟಾವತ್ತು ಕೊಡಬೇಕಂದ್ರೆ shift plus Q F again shift plus Q. ಡಾಗೆ ಡಾವತ್ತು ಕೊಡಬೇಕಂದ್ರೆ ಡಬ್ಲ್ಯೂ ಎಫ್ ಡಬ್ಲ್ಯೂ, ದೊಡ್ಡ ಡಾಗೆ ಡಾವತ್ತು ಕೊಡಬೇಕಂದ್ರೆ shift plus W F shift plus W. ನಾಗೆ ನಾವತ್ತು ಕೊಡಬೇಕಂದ್ರೆ ಶಿಫ್ಟ್ ಪ್ಲಸ್ ಎನ್ ಎಫ್ ಮತ್ತು ಶಿಫ್ಟ್ ಪ್ಲಸ್ ಎನ್. ನೆಕ್ಸ್ಟ್ ತಾಗೆ ತಾವತ್ತು ಕೊಡಬೇಕಂದ್ರೆ ಟಿ ಎಫ್ ಟಿ. ನೆಕ್ಸ್ಟು ದೊಡ್ಡ ತಾಗೆ ತಾವತ್ತು ಕೊಡಬೇಕಂದ್ರೆ shift plus T F shift plus T. ಡಾಗೆ ದಾವತ್ತು ಕೊಡಬೇಕಂದ್ರೆ ಡಿ ಎಫ್ ಡಿ. ದೊಡ್ಡದಾಗೆ ದಾವತ್ತು ಕೊಡಬೇಕಂದ್ರೆ shift plus D F again shift plus D. ನಾಗೆ ನಾವತ್ತು ಕೊಡಬೇಕಂದ್ರೆ ಎನ್ ಎಫ್ ಎನ್. ನೆಕ್ಸ್ಟ್ ಪಾಗೆ ಪಾವತ್ತು ಕೊಡಬೇಕಂದ್ರೆ ಪಿ ಎಫ್ ಪಿ, ದೊಡ್ಡ ಪಾಗೆ ಪಾವತ್ತು ಕೊಡಬೇಕಂದ್ರೆ shift P F shift P. Next ಬಾಗೆ ಬಾವತ್ತು ಕೊಡಬೇಕಂದ್ರೆ ಬಿ ಎಫ್ ಬಿ. ನೆಕ್ಸ್ಟ್ ದೊಡ್ಡ ಬಾಗೆ ಬಾವತ್ತು ಕೊಡಬೇಕಂದ್ರೆ shift plus B again F and shift plus B. ಮಾಗೆ ಮಾವತ್ತು ಕೊಡಬೇಕಂದ್ರೆ ಎಂ ಎಫ್ ಎಂ. ನೆಕ್ಸ್ಟು ಯಾಗೆ ಯಾವತ್ತು ಕೊಡಬೇಕಂದ್ರೆ ವೈ ಎಫ್ ವೈ. ರಾಗೆ ರಾವತ್ತು ಕೊಡಬೇಕಂದ್ರೆ ಆರ್ ಎಫ್ ಆರ್. ನೆಕ್ಸ್ಟು ಲಾಗೆ ಎಲ್ ಎಫ್ ಎಲ್. ನೆಕ್ಸ್ಟು ವಾಗೆ ವಿ ಎಫ್ ವಿ. ಶೆ shift plus S F shift plus S. Next ಶ ಎಕ್ಸ್ ಎಫ್ ಎಕ್ಸ್. ನೆಕ್ಸ್ಟು ಸ ಸಾಗೆ ಎಸ್ ಎಫ್ ಎಸ್. ನೆಕ್ಸ್ಟ್ ಹ ಹಾಗೆ S F sorry H F H. Next ಳಾಗೆ shift plus L F again shift plus L.